ಸದ್ಯ ಕಟೀಲು ಮೇಳದಲ್ಲಿ ನಡೆಯುವಂಥ ಪ್ರಸಂಗದಲ್ಲಿ ಈಗ ನಡೀತದೆ ಪ್ರಸಂಗಗಳೆಲ್ಲ, ಈ ತಿರುಗಾಟಗಳಲ್ಲೆಲ್ಲ. ನೀವು ಕಟೀಲು ಮೇಳದ ಪ್ರಸ್ತುತ ಮೂರನೇ ಮೇಳದಲ್ಲಿದ್ದಾರೆ, ಮುಂದಿನ ಬಾರಿ ಚೇಂಜಸ್ ಆಗ್ತದೆ ಏನು ಗೊತ್ತಿಲ್ಲ. ಕಟೀಲು ಮೇಳದ ಎಲ್ಲಿಯಾದ್ರೂ ತಮಗೆ ಗೊತ್ತಾದ್ರೆ ನೀವೇ ನೇರವಾಗಿ ಬಂದು ಅವರ ಬಾಹುಕನನ್ನ ನೋಡಿ ನೀವು ಕೂಡ ಮೆಚ್ಚಿಕೊಳ್ತೀರಿ ಅಂತ ಹೇಳಿ. ಸರಿ, ಹಾಸ್ಯಗಾರೆ, ಬಾಹುಕ ಅತ್ಯಂತ ಪ್ರಸಿದ್ಧಿಯನ್ನು ತಂದುಕೊಟ್ಟಂತಹ ವೇಷ ಅಂತ ಹೇಳಿ ಗೊತ್ತಿದೆ.
ಹ್ಮ್ ಹ್ಮ್
ಮುಂದಕ್ಕೆ ಈಗ ಕಡೆಯದಾಗಿ ಹೇಳುವುದಾದ್ರೆ, yakshagana ರಂಗದಲ್ಲಿ ಸುದೀರ್ಘವಾದ ನಿಮಗೆ ತಿರುಗಾಟದ ಅನುಭವ ಒಂದು 25-30 ವರ್ಷ ತಿರುಗಾಟ ಅನುಭವ ಆಗಿರಬಹುದು.
ಹ್ಮ್ 32 ವರ್ಷ ತಿರುಗಾಟ ಆಯಿತು.
32 ವರ್ಷದ ತಿರುಗಾಟ, 33 ವರ್ಷದ ತಿರುಗಾಟ ಆಗ್ತದೆ.
ಇನ್ನು ಮುಂದುವರಿಸಿದರೆ 33ನೇ ವರ್ಷ ತಿರುಗಾಟ.
ಅತ್ಯಂತ ಮನಸ್ಸಿಗೆ ನೋವನ್ನ ತಂದಂತಹ ಒಂದು ಘಟನೆಯನ್ನ ಹೇಳುದಾದ್ರೆ, ಈ ವಿಚಾರ ನನಗೆ ತುಂಬಾ ನೋವಾಯ್ತು ಅಂತ ಹೇಳುದಾದ್ರೆ ಯಾವ್ದನ್ನ ಹೇಳ್ತೀರಿ ಅಂತ ಹೇಳಿ.
ಈಗ ಮೇಳದಲ್ಲಾಗಲಿ ಯಾವುದೇ ಕ್ಷೇತ್ರದಲ್ಲಿ ನಮಗೆ ನೋವು, ನಲಿವು, ಸುಖ, ಕಷ್ಟ ಎಲ್ಲವೂ ಇರ್ತದೆ.
ಇರ್ತದೆ. ಹೌದು
ಹಾಗಾಗಿ ಅತೀ ನೋವಾದ ಸಮಯ ಅಂತೇಳಿ ನಾವು ಗುರುತು ಮಾಡಿ ಹೇಳುವ ಹಾಗಿಲ್ಲ. ಯಾಕೆಂತ ಹೇಳಿದರೆ ಒಂದು ಯಕ್ಷಗಾನದ ಒಂದು ಮೇಳ ಅಂತ ಹೇಳಿದರೆ ಒಂದು ಕೂಟದಲ್ಲಿ 50 ಮಂದಿ ಇರ್ತಾರೆ.
ಹೌದು,
ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಬಂದೇ ಬರ್ತದೆ.
ಬರ್ತದೆ.
ಬಂದರೆ ಈ ಸಮಸ್ಯೆಯನ್ನು ಬೆಳೆಸುವ ಸ್ವಭಾವ ಅಲ್ಲ ನಮ್ಮದು.
ಹೌದು.
ಸಮಸ್ಯೆಗೆ ಏನು ಕಾರಣ ಅಂತ ಅದನ್ನು ತಿಳಿದು ಅದನ್ನು ನಿವಾರಿಸಿಕೊಂಡು ಹೋಗುವುದು, ನಿಭಾಯಿಸಿಕೊಂಡು ಹೋಗುವುದು.
ಮೌನದಿಂದಲೇ, ಬಹುಶಃ ನೀವು ಮೌನದಿಂದಲೇ ಎಲ್ಲದಕ್ಕೂ ಉತ್ತರ ಕೊಡ್ತೀರಿ.
ಮೌನ ಅಂದರೆ ನನಗೆ ಬಹಳ ಪ್ರೀತಿ. ಯಾಕೆಂತ ಹೇಳಿದ್ರೆ ಮಾತಿಗೆ ಮಾತು ಬೆಳೆದ ಕೂಡಲೇ ಸಂಘರ್ಷ ಏರ್ಪಡ್ತದೆ.
ಹೌದು, ಸಂಘರ್ಷ ಉಂಟಾಗ್ತದೆ.
ಅದು ಸಂಘರ್ಷ ಏರ್ಪಡಬಾರ್ದು ಮತ್ತು ಈ ಮನಸ್ತಾಪ ಮುಂದುವರಿಬಾರ್ದು ಎನ್ನುವ ಕಾರಣಕ್ಕಾಗಿ ಆದಷ್ಟು ಹೊಂದಾಣಿಕೆ ಮಾಡಿಕೊಂಡು ನಾವು ಹೋಗುವವರು, ಮುಂದೆ ಸಾಗುವವರು.
ಹೋಗುವ.
ಮತ್ತು ತೀರಾ ಕಷ್ಟವೇ ಆದಾಗ ಒಂದು ಅಂತರ ಕಾಯ್ದುಕೊಳ್ಳೋದು ನಾವು, ಅವರಿಂದ ಒಂದು ಅಂತರ.
ಹೌದು,
ದ್ವೇಷ ಸಾಧಿಸಲಿಕ್ಕಿಲ್ಲ, ಅದು ಯಾರಿಗೂ ಮಾಡಬಾರ್ದು, ದ್ವೇಷ ಸಾಧನೆ ಮಾಡಬಾರ್ದು.
ಇಲ್ಲ, ಹೌದು, ಮಾಡಬಾರ್ದು,
ಸಾಧ್ಯ ಆದರೆ ಪ್ರೀತಿಸಬೇಕು.
ಪ್ರೀತಿಸ್ಬೇಕು.
ಪ್ರೀತಿಸ್ಲಿಕ್ಕೂ ಅವರು ಅರ್ಹತೆ ಇಲ್ಲದವರು ಅಲ್ಲ, ನಾವೇ ಒಂದು ಮಾನದಂಡ ಇಡುವುದಲ್ಲ, ನಮಗೆ ಅವರು ಒಗ್ಗುವುದಿಲ್ಲ ಅಂತ ಆಗುವಾಗ ಅವರನ್ನು ಒಂದು ಸ್ವಲ್ಪ ಅಂತರ ಕಾಯ್ದುಕೊಂಡು ಮತ್ತು ನಾವು ಮುಂದುವರಿಸ್ತಾ ಇರುವಾಗ ಸಮಸ್ಯೆ ಕಡಿಮೆ ಆಗ್ತದೆ ಅಂತ.
ಹೌದು ಹೌದು, ಹೋಗುದು, ದೂರ ಇರಬೇಕಂತ ಕಾಯ್ದು ಮುಂದುವರೆ ಕಡಿಮೆ ಆಗ್ತದೆ
ಹಾಗಾಗಿ ನೋವಿನ ಸಮಯವನ್ನು ನಾವು ಹೇಳಿಕೊಳ್ಳುವ ಹಾಗೆ ಏನೂ ಇಲ್ಲ, ಎಲ್ಲವನ್ನೂ ಒಂದು ಸ್ಥಿತಪ್ರಜ್ಞೆಯಿಂದ ನಿಭಾಯಿಸಿಕೊಂಡು
ಹೇಳಿಕೊಳ್ಳುವ ಹಾಗೆ ಬದುಕಿನ ಅನುಭವ ಪಾಠ ಅಂತ ಹೇಳಿ ಸ್ವೀಕಾರ ಮಾಡೋದು.
ಹಾಗೆ ಹಾಗೆ.
ಈಗ ಸರಿ, ನೀವು ತುಂಬಾ ಹಿರಿಯರು, ನನ್ನ ಬಾಲ್ಯದಿಂದಲೇ ನಾನು ನೋಡಿಕೊಂಡು ಬೆಳೆದವ ತಮ್ಮ ವೇಷವನ್ನೆಲ್ಲ. ಈಗ yakshagana ರಂಗಕ್ಕೆ ಒಂದಷ್ಟು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಕಿರಿಯ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, yakshagana ನಾಟ್ಯವನ್ನು ಕಲಿತಾ ಇದ್ದಾರೆ, ಮೇಳ ತಿರುಗಾಟಕ್ಕೂ ಬರ್ತಾರೆ.
ಹ್ಮ್
ನೀವು ಕಿರಿಯ ಕಲಾವಿದರಿಗೆ ಒಂದು ಕಿವಿ ಮಾತು ಅಂತಾದ್ರೂ ಆಗಬಹುದು, ಅಥವಾ ಅವರು ತಿದ್ದಿಕೊಳ್ಳುವುದಕ್ಕೆ ಬೇಕಾಗಿಯೂ ಆಗಬಹುದು.
ಹ್ಮ್.
ನೀವು ಒಂದು ಹಿರಿಯ ಕಲಾವಿದರಾಗಿ ಪಾದಾರ್ಪಣೆಗೈಯುವಂತಹ ಕಿರಿಯ ಕಲಾವಿದರಿಗೆ ಏನು ಕಿವಿ ಮಾತನ್ನ ಹೇಳ್ತೀರಿ ಅಂತ ಹೇಳಿ, ಅದನ್ನು ಅವರು ಪಾಲಿಸುವ ಹಾಗೆ.
ಈಗ ಎಲ್ಲ ಪ್ರತಿ ಮಕ್ಕಳು ಸಹ ಬಹಳ ಪ್ರತಿಭಾವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ.
ಹೌದು ಹೌದು
ಹೆಚ್ಚಿನವರೆಲ್ಲ ಒಂದು SSLC, PUC ಇನ್ನು ಡಿಗ್ರಿ ಮುಗಿಸಿದವರೇ ಇರ್ತಾರೆ.
ಹೌದು
ಹಾಗಾಗಿ ಯಾವುದೇ ಕ್ಷೇತ್ರಕ್ಕೆ ಹೋಗಿಯೂ ಅವರಲ್ಲಿ ಒಂದು ಸಾಧನೆ ಮಾಡುವುದಕ್ಕೆ ಯಾವ ಅಡ್ಡಿಯೂ ಆಗುವುದಿಲ್ಲ.
ಹೌದು ಹೌದು.
ನಮ್ಮ ಹಾಗೆಲ್ಲ, ನಾನು ಕೇವಲ 5ನೇ ತರಗತಿ ಓದಿದವ, ನಮ್ಮ ಕಾಲದಲ್ಲೆಲ್ಲ ಹಾಗೆ.
ಈಗ ಹೌದು
ಆದರೆ ಯಕ್ಷಗಾನಕ್ಕೆ ಬರುವವರು ಯಕ್ಷಗಾನವನ್ನು ಯಾರಿಗೇ ಆಗಲಿ ಇನ್ನೊಬ್ಬನಿಗೆ ದೊಡ್ಡ ಒಂದು ಮಾರ್ಗದರ್ಶನ ಮಾಡುವಂತಹ ದೊಡ್ಡವಲ್ಲ ನಾನು. ಅದು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಾನು ಹೇಳ್ತೇನೆ.
ಇಲ್ಲ ಇಲ್ಲ, ಹೌದೌದು, ನಾನು ಅದೇ ಕಿರಿಯ ಕಲಾವಿದರಿಗೆ ಅಂತ ಹೇಳಿದೆ.
ಯಕ್ಷಗಾನಕ್ಕೆ ಆರಂಭಕ್ಕೆ ಬರುವವರು ಯಕ್ಷಗಾನವನ್ನು ವೃತ್ತಿಯಾಗಿ ಸ್ವೀಕರಿಸಿಕೊಂಡು ಬರುವುದು ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಭಾವನೆ.
ಹೌದು, ಹವ್ಯಾಸ 100% ನಮ್ಮ ಪ್ರಯತ್ನಗಳು ಅದರಲ್ಲೇ ತೊಡಗಿರಬೇಕು, ಶಿಸ್ತುಬದ್ಧವಾಗಿ ಇರಬೇಕು.
ಹವ್ಯಾಸಕ್ಕಾಗಿ ಬರಬಹುದು. ಯಾವುದರಲ್ಲಿ ಆದಷ್ಟೇ, ನೀವು ಯಾವ ಕ್ಷೇತ್ರದಲ್ಲಿಯೂ ನಾವು ಹೋಗಿ ತೊಡಗಿಕೊಂಡ ಕೂಡಲೇ ನಮಗೆ ವೃತ್ತಿ ಅಗತ್ಯ ತಾನೆ.
ಹೌದು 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 ಹೌದೌದು, ಬೇಕು.
ನನ್ನ ಜೀವನ ನಿರ್ವಹಣೆಗೆ ವೃತ್ತಿ ಬೇಕೇ ಬೇಕು.
ಹೌದು,
ವೃತ್ತಿಗೆ ನಾವು ತೊಡಗಿಸಿಕೊಂಡ ನಂತರ ಆ ವೃತ್ತಿಗೆ ನ್ಯಾಯ ಕೊಡಬೇಕು.
ನ್ಯಾಯ ಕೊಡಬೇಕು.
ನ್ಯಾಯ ಕೊಟ್ಟರೆ ನಂತರ ನಮಗೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ, ಮತ್ತು ಅದರಿಂದ ನಮಗೆ ಜೀವನೋಪಾಯಕ್ಕೂ ಪ್ರಯೋಜನ ಆಗ್ತದೆ.
ಹೌದು ಹೌದು ಹೌದು,
ಆ ಕಾರಣದಿಂದಾಗಿ ಯಾವುದನ್ನಾದರೂ ನಾವು ವೃತ್ತಿಯಿಂದ ತೊಡಗಿಸಿಕೊಂಡ ನಂತರ ನಮ್ಮ ಹೆಚ್ಚಿನ ಆಯುಷ್ಯವನ್ನು ಅದಕ್ಕೆ ವಿನಿಯೋಗ ಮಾಡಬೇಕು ನಾವು.
ಅದಕ್ಕೆ ಹೌದು, ಇಲ್ಲದಿದ್ರೆ ಆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಬಹುದು.
ಹಾಗೆ ಕೊಡಬಾರ್ದು.
ಹೌದು,
ಹಾಗೆ ಯಕ್ಷಗಾನವೂ ಹಾಗೆ. ಯಕ್ಷಗಾನವನ್ನು ನಾವು ವೃತ್ತಿ ಅಂತ ಆಯ್ಕೆ ಮಾಡಿಕೊಂಡ್ರೆ ಅದು ಸದ್ಯಕ್ಕೆ ನನ್ನ ಮಟ್ಟಿಗೆ ದೊಡ್ಡ ಭವಿಷ್ಯ ಏನು ಕಾಣೋದಿಲ್ಲ ಅದರಲ್ಲಿ. ಯಾಕಂದರೆ 6 ತಿಂಗಳ ತಿರುಗಾಟ, 6 ತಿಂಗಳಿನ ತಿರುಗಾಟ ಬೇಸಿಗೆಗಾಲದಲ್ಲಿ ಕಳೆದು ಮಳೆಗಾಲದಲ್ಲಿ ಮತ್ತೆ ಯಾರು ಕೇಳ್ತಾರೆ, ಯಾವ ಕ್ಷೇತ್ರಕ್ಕೆ ನಾವು ಹೋಗಿ ಏನು ಮಾಡಬಹುದು?
ಹೌದು, ಹೌದು ಹೌದು ಹೌದು.
ಆ ಕಾರಣದಿಂದಾಗಿ
ಒಂದಷ್ಟು ಜನ ಚಿಕ್ಕ ಮೇಳ ಈ ರೀತಿಯಲ್ಲಿ ತೊಡಗಿಸಿಕೊಳ್ತಾರೆ. ಏನು
ಅಂತೂ ಈಗೀಗ ಏನಾಗಿದೆ ಅಂತ ಹೇಳಿದರೆ, 6 ತಿಂಗಳು ಮೇಳ ತಿರುಗಾಟ ಮಾಡಿ ಉಳಿದ 6 ತಿಂಗಳಲ್ಲಿ ಒಂದು ಚಿಕ್ಕ ಮೇಳ ಅಂತೇಳಿ ಎಲ್ಲ ಜೀವನೋಪಾಯಕ್ಕೆ ಏನೋ ಮಾಡ್ತಾ ಇದ್ದಾರೆ.
ಹೌದು ಹೌದು, ಒಂದು ಪ್ರಸಿದ್ಧಿಯನ್ನ ಪಡೆದಂತ ಕಲಾವಿದರಿಗೆ ಒಂದಷ್ಟು ಯಕ್ಷಗಾನಗಳು ಸಿಗ್ತದೆ ಅಷ್ಟೇ, ಅಲ್ಪ ಸ್ವಲ್ಪ ಆಟಗಳು ಸಿಗ್ತದೆ, ಬೇರೆ ಇಲ್ಲ.
ಆದರೆ ದೊಡ್ಡ ಭವಿಷ್ಯ ಏನೋ ಅಲ್ಲ, ಅದು ಆಗುವುದಿಲ್ಲ, ಸಿಗ್ತದೆ ಅಷ್ಟೇ, ಬೇರೆ ಏನಿಲ್ಲ.
ಹೌದು,
ಹಾಗಾಗಿ ನಾನು ಹೇಳ್ತೇನೆ, ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳುವುದು ನಾನು, ವೃತ್ತಿಗೆ ಜೀವನೋಪಾಯಕ್ಕೆ ವೃತ್ತಿಗೆ ಅಂತೇಳಿ ಏನಾದರೂ ಒಂದು ವೃತ್ತಿಯಲ್ಲಿ ಇದ್ದುಕೊಂಡು ಉಪವೃತ್ತಿ ಅಂತೇಳಿ ಯಕ್ಷಗಾನಕ್ಕೆ ಬರ್ಬೋದು.
ಸೈಡ್ ಆಗಿ ಇರಬೇಕು. ಹೌದು, yakshagana ಬರ್ಬೋದು.
ಈಗ ಕಟೀಲು ಮೇಳಗಳಲ್ಲಿ ಇತರ ಮೇಳಗಳಲ್ಲಿ ಇರುವವರು ಬಹುಪಾಲು ಕಲಾವಿದರು ಅಂತವರೇ ಎಲ್ಲ ವೃತ್ತಿಗೆ ಅಂತೇಳಿ ಏನಾದರೂ ಹೌದು, ಅದೆಲ್ಲ ಅನುಕೂಲಗಳು ಉಂಟು.
ವೃತ್ತಿ, ಹೌದು, ವೃತ್ತಿ, ಹೌದು. ಜೊತೆಗೆ ಕಾಲಮಿತಿ ಬೇರೆ ಆಗಿದೆ. ಹೌದು ಹೌದು, ಅನುಕೂಲಗಳು ಉಂಟು.
ನಮ್ಮ ವೃತ್ತಿಗೂ ಈ ಯಕ್ಷಗಾನದ ಒಂದು ವೃತ್ತಿಗೂ ಹೊಂದಾಣಿಕೆ ಆಗುವುದಿದ್ರೆ ಉಪವೃತ್ತಿ ಅಂತೇಳಿ ಸ್ವೀಕರಿಸಿಕೊಂಡು ಬರ್ಬೋದು. ಮತ್ತೆ ಬಂದ ನಂತರ ಯಕ್ಷಗಾನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು.
ಮಾಡಬೇಕು ಸುಮ್ಮನೆ. ಹೌದು ಹೌದು, ಬಹಳ
yakshagana ಕಲೆ ಒಳ್ಳೆಯದು, ಜ್ಞಾನಾರ್ಜನೆಗೆ ಬಹಳ ಒಳ್ಳೆಯದು. ಹಾಗಾಗಿ yakshagana ಕಲೆಗೆ ಬಂದ ನಂತರ ನಾವು ಒಂದು 4-5 ವರ್ಷದೊಳಗೆ ಗೊತ್ತಾಗ್ತದೆ ಅದು.
ಗೊತ್ತಾಗ್ತದೆ. ಹೌದು
4-5 ವರ್ಷದೊಳಗೆ ಏನಾದರೂ ನಮಗೆ ಅದರ ಒಂದು ಪ್ರಭುತ್ವ ಸಿಕ್ಕಿ ಅದರಲ್ಲಿ ಮುಂದುವರಿಬೋದು, ನಾವು ಮಾಡುವ ಪಾತ್ರಗಳಿಗೆ ಒಂದು ನ್ಯಾಯ ಕೊಡಬಹುದು ಅಂತ ಕಂಡ್ರೆ ಮಾತ್ರ ಮುಂದುವರಿಸುವುದು ಒಳ್ಳೆಯದು, ಇಲ್ಲದಿದ್ದರೆ ಬಿಟ್ಟು ಬಿಡ್ಬೋದು.
ಹೌದು. ನಾನು ಬಹುತೇಕ ನನ್ನ 12-13 ವರ್ಷ ನನ್ನದು ಕಟೀಲು ಮೇಳದ ತಿರುಗಾಟವೇ ಆಯಿತು ಕುಬಣೂರವರ ಜೊತೆಗೆ ಎಲ್ಲ.
ಹೌದು
ನಾವೆಲ್ಲ ಪೂರ್ವರಂಗದಿಂದ ತೊಡಗಿ ಬಂದಂತವರು, ತಾವು ಕೂಡ ಹಾಗೆ ಬಂದಂತವರು.
ಹೌದು.
ಪ್ರಸ್ತುತ ಬರುವಂತಹ ಮಕ್ಕಳಿಗೆ ಈಗ ಕಾಲಮಿತಿ ಬೇರೆ ಆಗಿದೆ. ಒಂದು ವೇಷ ಹಾಕಿ 2-3 ವೇಷ ಹಾಕುವಾಗ ಮುಖ ಉದಿಸಿಕೊಳ್ತಾರೆ, ಆಗುದಿಲ್ಲ, ಅದು ಸಹಜ, ಏನು ಮಾಡ್ಲಿಕ್ಕೂ ಆಗುದಿಲ್ಲ. ಈಗಿನ ಮಕ್ಕಳ ಮನಸ್ಥಿತಿ ಅನ್ನುವಂಥದ್ದು ಆಗಿರ್ತದೆ. ಹಾಗಾಗಿ ಕಿರಿಯ ಕಲಾವಿದರು ಯಾರು yakshagana ಕ್ಷೇತ್ರಕ್ಕೆ ಪ್ರವೇಶವನ್ನ ಮಾಡ್ತೀರಿ, ಶಿಸ್ತು ಅನ್ನುವಂಥದ್ದು ಅಗತ್ಯ. ಹಿರಿಯ ಕಲಾವಿದರನ್ನ ನೋಡಿ ಗೌರವ ಕೊಡುವಂಥದ್ದು ಜೊತೆಗೆ ನೋಡಿ ಅನುಭವವನ್ನು ಕಲಿತುಕೊಳ್ಳುವಂಥದ್ದು ಒಂದು ಉತ್ತಮ. ಜೊತೆಗೆ ಯಕ್ಷಗಾನದ ಜೊತೆಗೆ ಉಪವೃತ್ತಿಯನ್ನ ಕೂಡ ಇಟ್ಟುಕೊಳ್ಬೇಕಾಗ್ತದೆ. yakshagana 6 ತಿಂಗಳ ಜೀವನ ಆದ್ರೆ ಮತ್ತೆ 6 ತಿಂಗಳು ಕೆಲವು ಕಲಾವಿದರು ಚಿಕ್ಕ ಮೇಳು ಅದೋ ಇದೋ ಅಂತ ಹೇಳಿ ಮಾಡಿ ಜೀವನವನ್ನ ಸಾಗಿಸಿಕೊಳ್ಳುತ್ತಾರೆ. ಆದ್ರೆ ಉಪವೃತ್ತಿ ಬೇಕು ಅಂತ ಹೇಳಿ ನಮ್ಮ ಆ ಹಾಸ್ಯಗಾರರು ಹೇಳಿದ್ದಾರೆ. ಸರಿ ಹಾಸ್ಯಗಾರರೇ, ತಮ್ಮ ಅತ್ಯದ್ಭುತ ಅನುಭವವನ್ನು ನೀವು ಹಂಚಿಕೊಂಡಿದ್ದೀರಿ ವೀಕ್ಷಕರಿಗೆ. ಹೀಗಾಗಿ ಕಡೆಯದಾಗಿ yakshagana ತಮಗೆ ತೃಪ್ತಿ ಉಂಟಾ? yakshagana ಕ್ಷೇತ್ರ ತೃಪ್ತಿಯ ಕ್ಷೇತ್ರ ಆಗಿ ಪರಿಣಮಿಸಿದೆಯೋ ಅಂತ ಹೇಳಿ.
ಖಂಡಿತ ಉಂಟು. ಯಾಕೆ ಅಂತ ಹೇಳಿದರೆ, ನಾನು ಕೇವಲ 5ನೇ ಕ್ಲಾಸಿನವರೆಗೆ ಶಾಲೆಗೆ ಹೋಗಿ ಆನಂತರ ಕೂಲಿ ಕೆಲಸ ಮಾಡಿಕೊಂಡು ನಮ್ಮ ಕುಗ್ರಾಮ ಚಾರ್ಮಾಡಿಯಲ್ಲೇ ನಾನೊಂದು ಮೂಲೆ ಗುಂಪಾಗಿ ಹಾಗೆ ಇರಬೇಕಾಗಿತ್ತು.
ಹೌದು ಹೌದು,
ಅದರ ಬದಲಾಗಿ ಯಕ್ಷಗಾನಕ್ಕೆ ಹೋದ ನಂತರ ನನಗೆ ಬಹಳಷ್ಟು ಜ್ಞಾನ ಸಂಪಾದನೆ ಆಗಿದೆ, ಒಂದು ವ್ಯವಹಾರ ಜ್ಞಾನ ಸಿಕ್ಕಿದೆ.
ಜ್ಞಾನ, ಹೌದು, ಖಂಡಿತ, ಹೌದು
ಆಮೇಲೆ ಧನ ಸಂಪಾದನೆ ಕಡಿಮೆ ಇದ್ದರೂ ಸಹ ಒಂದು ವ್ಯಾವಹಾರಿಕ ಜ್ಞಾನ ಗೊತ್ತಾಗಿದೆ.
ಹೌದೌದು,
ಆಮೇಲೆ ಏನಿಲ್ಲದಿದ್ದರೂ ಒಂದು 10 ಮಂದಿಗೆ ಪರಿಚಯಸ್ಥನಾಗಿದ್ದೇನೆ, ಇದೆಲ್ಲ ಆಗಿದೆ.
ಪರಿಚಯ ಹೌದು, ಖಂಡಿತ ಹೌದು,
ಅದಕ್ಕಿಂತಲೂ ಹೆಚ್ಚಾಗಿ ಇತ್ತೀಚೆಗೆ, ಆರಂಭದಲ್ಲಿ ನಾವು ಬಹಳ ಕಷ್ಟಪಟ್ಟಿದ್ದೇವೆ ವೇತನದ ಮಟ್ಟಿಗೆ.
ಕಷ್ಟಪಟ್ಟಿದ್ದು, ಹೌದು
ಈ ಒಂದು 7-8 ವರ್ಷದಿಂದ ವೇತನದ ಮಟ್ಟಿಗೂ ಸ್ವಲ್ಪ ಏರಿಕೆ ಎಲ್ಲ ಆಗಿದೆ.
ಹೌದು. ನಾನು ಅದೇ ಹೇಳುವುದಕ್ಕೆ ಬಂದದ್ದು. ಪ್ರಸ್ತುತ ಸ್ಥಿತಿಗತಿಯಲ್ಲಿ ನಿಮ್ಮ ಕಾಲಘಟ್ಟಕ್ಕೆ ಹೋಲಿಕೆ ಮಾಡಿದ್ರೆ ಈಗ ಬರುವಂತವರಿಗೆ ಸಂಬಳದ ವಿಚಾರ, ವೇತನದ ವಿಚಾರಗಳು ಉತ್ತಮವಾಗಿ ಉಂಟು ಅಂತ ಹೇಳಿ.
ಹೌದು ಹೌದು ಹೌದು
ನಾನು ಆರಂಭದಲ್ಲಿ ನಿತ್ಯ ವಿಷಯ 7-8 ವರ್ಷ ಮಾಡುವಾಗ ಆ ಸಂದರ್ಭದಲ್ಲಿಯೂ ನನಗೆ 6 ತಿಂಗಳಿಗೆ 20-30 ಸಾವಿರ ಈ ರೀತಿಯೆಲ್ಲ ಸಿಗ್ತಿರುವಂತ, ಪ್ರಸ್ತುತ ಬರುವಂತವರಿಗೆ ಒಳ್ಳೆಯ ಸಂಭಾವನೆ ಸಿಗ್ತಾ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಹೌದು ಹೌದು.
ಹೌದು,
ಅಲ್ಲ, ಈಗಿನ ಮಟ್ಟಿಗೆ ನೋಡಿದರೆ ಅದೇ ಸಂಬಳದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಕೆ ವ್ಯವಸ್ಥೆಯು ಬೇಕಾದಷ್ಟು ಉಂಟು, ಕಾಲಮಿತಿ ಬೇರೆ ಆಗಿದೆ.
ವ್ಯವಸ್ಥೆ ಹೌದು ಬೇರೆ ಆಗಿದೆ.
ಇನ್ನು ಉಪವೃತ್ತಿಯಲ್ಲಿದ್ದುಕೊಂಡು ಇದಕ್ಕೆ ಬರ್ಬೋದು, ಹೋಗಿ ಮಾಡ್ಬೋದು. ನನಗೂ ಹಾಗೆ ಯಕ್ಷಗಾನದಲ್ಲಿ, ಯಕ್ಷಗಾನಕ್ಕೆ ನಿಜವಾಗಿ ಆದರೆ ನಾನು ಏನೂ ಕೊಡುಗೆ ಕೊಡಲಿಲ್ಲ, ನನಗೆ ಸಾಧ್ಯ ಆಗಲಿಲ್ಲ.
ಹೌದು ಹೌದು
ಯಾಕೆಂತ ಹೇಳಿದರೆ ನನ್ನದು 2 ಕ್ಷೇತ್ರದ ಆಯ್ಕೆ ಆಗಿದೆ, ಒಂದು yakshagana, ಮತ್ತೊಂದು ಈ ಕಡೆಯಿಂದ ಕೃಷಿ.
ಹೌದು, ಕೃಷಿ, ಹೌದು
ಹಾಗಾಗಿ ನನಗೆ ಕೃಷಿಗೆ ಪೂರಕ ಆಗಿದೆ. ಕೃಷಿಗೂ ನಾವು ಏನಾದರೂ ಮಾಡಬೇಕಿದ್ರೆ ಮೂಲ ಬಂಡವಾಳ ಬೇಕು, ಮೂಲ ಬಂಡವಾಳ ನಮ್ಮಲ್ಲಿ ಮೂಲತಃ ಇಲ್ಲ.
ಹೌದು ಹೌದು ಹೌದು
ಹಾಗಾಗಿ ಅಲ್ಲಿ 6 ತಿಂಗಳು ದುಡಿದು ಅದನ್ನು ಮತ್ತೆ ಬಹಳಷ್ಟು ಸರಳ ಜೀವನ ಮಾಡಿಕೊಂಡು ನಾವು ಇದ್ದ ಅಲ್ಪ ಸ್ವಲ್ಪ ಹಣವನ್ನು ಸದ್ವಿನಿಯೋಗಪಡಿಸಿಕೊಳ್ಳುವವರು ನಾವೆಲ್ಲ.
ಹೌದು
ಹಾಗಾಗಿ ಮಾಡಿದರೆ ಯಕ್ಷಗಾನದಲ್ಲಿ ಸಿಕ್ಕಿದ್ರಲ್ಲಿ ಇಲ್ಲಿ ಕೃಷಿಗೂ ಸ್ವಲ್ಪ ಹಾಕಿ ತಕ್ಕ ಮಟ್ಟಿಗೆ ಈಗ ಜೀವನೋಪಾಯಕ್ಕೆ ಏನಾದರೂ ಅಲ್ಪ ಸ್ವಲ್ಪ ಕೃಷಿಯೂ ಇದೆ ಇಲ್ಲಿ.
ಹೌದು ಹೌದು,
ಮತ್ತು ಯಕ್ಷಗಾನದಿಂದ ಈಗ ನಿವೃತ್ತಿ ಆದ ನಂತರವೂ ಕೃಷಿಯಲ್ಲಿ ಏನಾದರೂ ಸ್ವಲ್ಪ ಅದಕ್ಕೆ ಕಾರಣ ಇದು ಪೂರಕ ಆಯಿತು ನೋಡಿ.
ಪೂರಕ ಆಯ್ತು, ಹೌದು
ಆಯ್ತು. ಹಾಗಾಗಿ ಯಕ್ಷಗಾನದ ತಿರುಗಾಟ ನಾನು ಮಾಡಿದ ಸಾಧನೆಗೆ 10 ಪಟ್ಟು ಅದರಿಂದ ನನಗೆ ಸಿಕ್ಕಿದೆ.
ಹೌದು,
ಯಕ್ಷಗಾನದಿಂದ, yakshagana ತಿರುಗಾಟದಿಂದ ಬಹಳಷ್ಟು ತೃಪ್ತಿ ಇದೆ ಖಂಡಿತ.
ಸಿಕ್ಕಿದೆ. ಸರಿ, ತಮ್ಮ ಅಮೂಲ್ಯವಾದ ಸಮಯವನ್ನ ನಮಗೆ ಕೊಟ್ಟಿದ್ದೀರಿ, ಬಹಳ ಸಂತೋಷ ಆಯಿತು. ನಾನು ಬಹಳಷ್ಟು ಕಲಾವಿದರನ್ನ ಪರಿಚಯಿಸುವಂತಹ ಸಣ್ಣ ಪ್ರಯತ್ನವನ್ನು ಮಾಡ್ತೇನೆ. ಕಡೆಯದಾಗಿ ಏನಾದರೂ ವಾಹಿನಿಯ ಬಗ್ಗೆ ಹೇಳೋದಾದ್ರೆ ಹೇಳಬಹುದು.
ಸತೀಶ್ರೇ, ನೀವು ಸಹ ಒಬ್ಬ ಕಲಾವಿದ, ಅದರ ಎಡೆಯಲ್ಲಿ ಉಪವೃತ್ತಿಯಾಗಿ ಇದನ್ನು ಮಾಡಿಕೊಂಡಿದ್ದೀರಿ. ಈ ಹೊಸದಾಗಿ ಈಗ ಯಕ್ಷ ಯೂಟ್ಯೂಬ್ ಚಾನಲನ್ನು ಆರಂಭ ಮಾಡಿದ್ದೀರಿ.
Yaksha info Kannada ಅಂತ.
ಮುಂದೆ ನಿಮ್ಮ ಚಾನಲ್ಗೆ ಬಹಳಷ್ಟು ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳು ಸಿಕ್ಕಿ ಆ ಕಾರ್ಯಕ್ರಮಗಳು ಪ್ರಸಾರವಾಗಿ ಲಕ್ಷಾಂತರ ವೀಕ್ಷಕರು ನೋಡಿ ಪ್ರೋತ್ಸಾಹಿಸಲಿ. ಹಾಗೆಯೇ ನಿಮ್ಮ ಚಾನಲ್ ಯಶಸ್ವಿಯಾಗಿ ಮುಂದುವರಿಯಲಿ. ದೇವರು ನಮಗೆಲ್ಲ ಒಳ್ಳೆಯದು ಮಾಡಲಿ ಅಂತ ಅಪೇಕ್ಷೆ.
ಧನ್ಯವಾದಗಳು. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ನಮ್ಮ ಕಟೀಲು ಮೇಳ, ಸುಂಕದಕಟ್ಟೆ ಮೇಳದಲ್ಲಿ ತಿರುಗಾಟವನ್ನ ಮಾಡಿ ದಿಗ್ಗಜ ಕಲಾವಿದರ ಜೊತೆಗೆ ತಿರುಗಾಟವನ್ನ ಮಾಡಿ ಪ್ರಸಿದ್ಧಿಯನ್ನ ಪಡೆದಂತಹ Babugouda Charmady ಹಾಸ್ಯಗಾರರು. ಇವರ ಒಂದು ಯಕ್ಷ ಪಯಣದ ಕಥೆಯನ್ನ ತಮ್ಮ ಮುಂದೆ ತೆರೆದಿಟ್ಟಿದ್ದೇನೆ. ಮುಂದಿನ ಬಾರಿ ಮತ್ತೊಬ್ಬರು ಕಲಾವಿದರೊಂದಿಗೆ ತಮ್ಮ ಮುಂದೆ ಬರ್ತೇನೆ. ನನ್ನ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.